ಬಿಜೆಪಿ ಪಾದಯಾತ್ರೆ ಇನ್ನೇನು ನಾಳೆ ಮೈಸೂರಿಗೆ ಬರ್ತಾ ಇದೆ. ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯುವ ಅಂತಿಮ ದಿನಗಳು ಅನ್ನುವಂಥ ಮಾತು ನಾನು ಹೇಳ್ತಾರೆ,
ಇಲ್ಲಿ ಭ್ರಷ್ಟ ಸರ್ಕಾರ ಅಂತ ನೀನು ಹೇಳ್ತೀಯಾ?
ಅವ್ರು ನಾವಲ್ಲ.
ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ.
ಅವ್ರ ಸರ್ಕಾರ ಭ್ರಷ್ಟ ಸರ್ಕಾರ.
ಅದಕ್ಕೆ ಹೋಗಿದ್ದಿಲ್ಲ ಅವನು.
ಕುಮಾರಸ್ವಾಮಿ ಹೇಳೋದು ಸರ್,
ಅದಕ್ಕೆ ಆ?
ನೀವು ಇರ್ರಿ,
ಕುಮಾರಸ್ವಾಮಿ ಭ್ರಷ್ಟ ಸರ್ಕಾರ ಅಂತ ಹೇಳೋದು.
ನೀವ್ ಹೇಳಿ
ನೀವು ಹೇಳ್ಬೇಡ್ರಿ ನೀವು.
ಕೇಳ್ರಿ, ಏ ಕೇಳಪ್ಪ, ಅವ್ರದ್ದು ಭ್ರಷ್ಟ.
ಹಾ,
ಅದೇ ಹೊತ್ತು ನಾನು ನಾನು ಎಲ್ಲ ಹೇಳ್ತೀನಿ. ಅವರು ಅವ್ರ ಕಾಲದಲ್ಲಿ ಏನೇನು ಹಗರಣಗಳಾಗಿದ್ದೋ, ಆ ಯಾವ್ಯಾವ ಸ್ಟೇಜ್ನಲ್ಲಿ ಇದ್ದಾವೆ ಹಗರಣಗಳು, ಯಾಕೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ? ಜಂತಕಲ್ ಪ್ರಕರಣ ಇರ್ಬೋದು, ಇದು ಶೆಲ್ಲು ಯಡಿಯೂರಪ್ಪ ಯಡಿಯೂರಪ್ಪ ಮಗ ಮಾಡಿರ್ತಕ್ಕಂಥದ್ದು ಇರ್ಬೋದು, ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಇರ್ಬೋದು, ಬೋವಿಯ ಅಭಿವೃದ್ಧಿ ನಿಗಮ ಇರ್ಬೋದು, ಎಲ್ಲನೂ ಎಲ್ಲ ಹೇಳ್ತೀವಿ, ಎಲ್ಲ ಬಿಚ್ತೀವಿ ಎಲ್ಲ ಅವ್ರನ್ನೆಲ್ಲ.
ಸರ್, ಆರಂಭದಲ್ಲೇ ಇಷ್ಟು ಆರಂಭದಲ್ಲಿ
ತನಿಖೆಗೆ ಒಳಪಡಿಸ್ತೀರಾ ಸರ್ ಅದನ್ನ?
ಸರ್, ಆ ತನಿಖೆಗಳು ಎಷ್ಟು
ಇಷ್ಟು ಸವಾಲುಗಳಿದೆ, ಇನ್ನೂ ನಾಲ್ಕು ವರ್ಷ ಯಾವ ರೀತಿ ಫೇಸ್ ಮಾಡ್ತೀರಾ ಸರ್?
ಯಾರು
ಈಗ ಆರಂಭದಲ್ಲಿ ಒಂದು ವರ್ಷದಲ್ಲಿ ಇಷ್ಟೊಂದು ನಿಮ್ಗಳಿಗೆ ಸವಾಲುಗಳನ್ನ ಒಡ್ತಾ ಇದ್ದಾರೆ ಈ ತರ.
ಸುಳ್ಳುಗಳನ್ನೆಲ್ಲ ಸುಳ್ಳು ಎದುರಿಸ್ತಕ್ಕಂಥ ಧೈರ್ಯ ಇದೆ ನನಗೆ. ಯಾವಾಗಲೂ ಸತ್ಯಕ್ಕೆ ಜಯ ಸಿಕ್ಕದು. ಸುಳ್ಳುಗಳನ್ನು ಎದುರಿಸ್ತಕ್ಕಂಥ ಧೈರ್ಯ ಯಾವಾಗಲೂ ಇದೆ ನನಗೆ.
ಸರ್, ಅವ್ರ ಮೇಲಿನ ತನಿಖೆಗಳು ಯಾವ ಹಂತದಲ್ಲಿ ಬಂದಿದೆ ಸರ್? ಬಿಜೆಪಿ
ಎಲ್ಲ ಹೇಳ್ತೀನಿ ನಾಳೆ
ನಾಳೆ
ನಾಳಿದ್ದು.
ಬಿಜೆಪಿ ಪಾದಯಾತ್ರೆ ಇನ್ನೇನು ನಾಳೆ ಮೈಸೂರಿಗೆ ಬರ್ತಾ ಇದೆ. ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯುವ ಅಂತಿಮ ದಿನಗಳು ಅನ್ನುವಂಥ ಮಾತು
ಇಲ್ಲಿ ಭ್ರಷ್ಟ ಸರ್ಕಾರ ಅಂತ ನೀನು ಹೇಳ್ತೀಯಾ?
ಅವ್ರು ನಾವಲ್ಲ.
ನಾನು ಹೇಳ್ತಾರೆ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ.
ಅವ್ರ ಸರ್ಕಾರ ಭ್ರಷ್ಟ ಸರ್ಕಾರ.
ಅದಕ್ಕೆ ಹೋಗಿದ್ದಿಲ್ಲ ಅವನು.
ಕುಮಾರಸ್ವಾಮಿ ಹೇಳೋದು ಸರ್, ಕುಮಾರಸ್ವಾಮಿ ಭ್ರಷ್ಟ
ಅದಕ್ಕೆ
ನೀವು ಇರ್ರಿ,
ಸರ್ಕಾರ ಅಂತ ಹೇಳೋದು.
ನೀವ್ ಹೇಳಿ
ನೀವು ಹೇಳ್ಬೇಡ್ರಿ ನೀವು.
ಕೇಳ್ರಿ, ಏ ಕೇಳಪ್ಪ, ಅವ್ರದ್ದು ಭ್ರಷ್ಟ.
ಹಾ.
ಅದೇ ಹೊತ್ತು ನಾನು ನಾನು ಎಲ್ಲ ಹೇಳ್ತೀನಿ. ಅವರು ಅವ್ರ ಕಾಲದಲ್ಲಿ ಏನೇನು ಹಗರಣಗಳಾಗಿದ್ದೋ, ಆ ಯಾವ್ಯಾವ ಸ್ಟೇಜ್ನಲ್ಲಿ ಇದ್ದಾವೆ ಹಗರಣಗಳು, ಯಾಕೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ? ಜಂತಕಲ್ ಪ್ರಕರಣ ಇರ್ಬೋದು, ಇದು ಶೆಲ್ಲು ಯಡಿಯೂರಪ್ಪ ಯಡಿಯೂರಪ್ಪ ಮಗ ಮಾಡಿರ್ತಕ್ಕಂಥದ್ದು ಇರ್ಬೋದು, ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಇರ್ಬೋದು, ಬೋವಿಯ ಅಭಿವೃದ್ಧಿ ನಿಗಮ ಇರ್ಬೋದು, ಎಲ್ಲನೂ ಎಲ್ಲ ಹೇಳ್ತೀವಿ, ಎಲ್ಲ ಬಿಚ್ತೀವಿ ಎಲ್ಲ ಅವ್ರನ್ನೆಲ್ಲ.
ಸರ್, ಆರಂಭದಲ್ಲೇ ಇಷ್ಟು ಆರಂಭದಲ್ಲಿ
ತನಿಖೆಗೆ ಒಳಪಡಿಸ್ತೀರಾ ಸರ್ ಅದನ್ನ?
ಸರ್, ಆ ತನಿಖೆಗಳು ಎಷ್ಟು
ಇಷ್ಟು ಸವಾಲುಗಳಿದೆ, ಇನ್ನೂ ನಾಲ್ಕು ವರ್ಷ ಯಾವ ರೀತಿ ಫೇಸ್ ಮಾಡ್ತೀರಾ ಸರ್?
ಯಾರು
ಈಗ ಆರಂಭದಲ್ಲಿ ಒಂದು ವರ್ಷದಲ್ಲಿ ಇಷ್ಟೊಂದು ನಿಮ್ಗಳಿಗೆ ಸವಾಲುಗಳನ್ನ ಒಡ್ತಾ ಇದ್ದಾರೆ ಈ ತರ.
ಸುಳ್ಳುಗಳನ್ನೆಲ್ಲ ಸುಳ್ಳು ಎದುರಿಸ್ತಕ್ಕಂಥ ಧೈರ್ಯ ಇದೆ ನನಗೆ. ಯಾವಾಗಲೂ ಸತ್ಯಕ್ಕೆ ಜಯ ಸಿಕ್ಕದು. ಸುಳ್ಳುಗಳನ್ನು ಎದುರಿಸ್ತಕ್ಕಂಥ ಧೈರ್ಯ ಯಾವಾಗಲೂ ಇದೆ ನನಗೆ.
ಸರ್, ಅವ್ರ ಮೇಲಿನ ತನಿಖೆಗಳು ಯಾವ ಹಂತದಲ್ಲಿ ಬಂದಿದೆ ಸರ್? ಬಿಜೆಪಿ
ಎಲ್ಲ ಹೇಳ್ತೀನಿ ನಾಳೆ
ನಾಳೆ.
ನಾಳಿದ್ದು.